ಸರ್ಪರಾಜು ಹೇಳಿದಂತೆ ಇದೇ ದಾರಿಯಿಂದ ನಾ ಬಯಸದ ಭೇಟಿ ಇತ್ತ ಕಡೆನೆ ಬರ್ತಾ ಇದೆ. ಬರ್ಲಿ ಬರ್ಲಿ.
ಯಾಕ್ರಿ ಬಿಸಿಲಲ್ಲಿ ಸುಸ್ತಾಗಿ ಬೀಳ್ತಾ ಇದ್ದೀರಾ? ಏನಾಗಿದೆ ನಿಮಗೆ?
ನಿಜ ರೀ ನಿಮ್ಮ ಮಾತು. ಇವತ್ತು ಕಾಲೇಜಿಗೆ ಟೈಮ್ ಆಯ್ತು ಅಂತ ಬೆಳಿಗ್ಗೆ ಟಿಫನ್ ಮಾಡದೆ ಹಾಗೆ ಹೋಗಿದ್ದೆ. ಈ ಬಿಸಿಲಿನ ಹೊಡೆತಕ್ಕೆ ನೀರ್ ಕುಡ್ದು ಕುಡ್ದು ಹೊಟ್ಟೆಲ್ ಸಂಕಟಾಗಿ ತಲೆ ತಿರುಗಿ ಬಂದಂತೆ ಆಯ್ತು. ನನ್ಗೆ ಹೆಲ್ಪ್ ಮಾಡಿದಕ್ಕೆ ತುಂಬಾ thanks.
ಅಲ್ಲ ರೀ, Time ಎಷ್ಟಾಯ್ತು, ಇನ್ನೂ ಟಿಫನ್ ಮಾಡಲಿಲ್ಲ ಅಂದ್ರೆ?
ಇಲ್ಲ,
ನೋಡಿ, ಇವತ್ತೊಂದಿನ ಕಾಲೇಜಿಗೆ ರಜಾ ಹಾಕಿ ಮನೆಗೆ ಹೋಗಿ.
ಅಯ್ಯೋ ಹಾಗೇನಾರು ಮಾಡ್ಬಿಟ್ರೆ ನನ್ನ ಅಭ್ಯಾಸ ಹಾಳಾಗುತ್ತೆ.
ಇರ್ಲಿ, ತಾವ್ಯಾರಂತ ಗೊತ್ತಾಗ್ಲಿಲ್ಲ.
ನನ್ನ ಹೆಸರು ವಿದ್ಯಾ ಅಂತ, ಸರ್ವರಾಜನ್ ಸೊಸೆ ನಾನು.
ಹೌದಾ ಮೇಡಮ್? ನೋಡಿ, ತುಂಬಾ ಬಿಸಿಲಿದೆ, ಬೇಗ ಹೋಗಿ ಟಿಫನ್ ಮಾಡಿ. ಸರಿ, ನಾನೇನ್ ಬರ್ತೀನಿ
ಅಯ್ಯೋ ಬನ್ನಿ ಇಲ್ಲಿ. ಹಲೋ ಹಲೋ ಹಲೋ, ಅಲ್ಲ ನನ್ ಬಗ್ಗೆ ಎಲ್ಲ ಕೇಳ್ಕೊಂಡ್ರಿ, ಮತ್ತೆ ತಮ್ಮ ಬಗ್ಗೆ ಪರಿಚಯ ಹೇಳ್ಕೊಡ್ಲೇ ಇಲ್ಲ.
ಮೇಡಮ್. ನಾನು ರಾಜೇಶನ್ ತಮ್ಮ ವಿಶ್ವ ಅಂತ.
ಹಾ ವಿಶ್ವ, ಜಸ್ಟ್ ಅ ಮಿನಿಟ್. ಹಾ, ಮೊನ್ನೆ ಕಾಲೇಜಿನಲ್ಲಿ ಒಂದು ಫಂಕ್ಷನ್ ಅಲ್ಲಿ ನೀವು ಹಾಡಾಡಿದಿವೆ.
ಹೌದು ಮೇಡಮ್.
ಅಯ್ಯೋ ನೀವೆಲ್ಲ ಹಾಡಿದ್ದು, ಆ ಹಾಡು ಕೇಳಿ ನಾನ್ ತುಂಬಾ ಸೋತ್ ಹೋಗ್ಬಿಟ್ಟೆ ರೀ.
ಸಂತೋಷ ಮೇಡಮ್, ಸಂತೋಷ. ಅಭಿಮಾನಿಗಳು ಇರಬೇಕು, ನನಗೂ ತುಂಬಾ ಸಂತೋಷ ಆಗ್ತಾ ಇದೆ.
ಬರೀ ಅಭಿಮಾನಿ ಆಗಿದ್ರೆ ಪರವಾಗಿರ್ಲಿಲ್ಲ. ನಾನ್ ಯಾವಾಗ ನಿಮ್ಮ ಮುಖ ನೋಡಿದ್ನೋ, ನಿಮ್ಮ ಹಾಡು ಕೇಳಿದ್ನೋ, ಕಣ್ಣು ಮುಚ್ಚಿದ್ರು ನೀವೇ ಬಂದು ಕಣ್ಣೆದುರುಗಡೆ ನಿಲ್ತೀರಾ, ಕಣ್ಣು ತೆರೆದ್ರು ನೀವೇ ಕಾಣಿಸ್ತೀರಾ. ಅಂದ್ರೆ ನಾನು ತುಂಬಾ ಲವ್ ಮಾಡ್ತಾ ಇದ್ದೀನಿ.
ಮೇಡಮ್, ತಪ್ಪು ಮಾಡ್ತಾ ಇದ್ದೀರಿ ಮೇಡಮ್, ನೀವು ತಪ್ಪು ಮಾಡ್ತಾ ಇದ್ದೀರಿ. ಅಲ್ಲ ಮೇಡಮ್, ಹಸುವಿನಿಂದ ಕೆಂಗೆಟ್ಟು ಬಿಸಿಲಿನಲ್ಲಿ ದಾರಿ ನಡೆದು ಬಸವಳಿದ ಪಥಿಕ ಫಲಭರಿತ ಮಾಮರ ಕಂಡು ಬಾಯಲ್ಲಿ ನೀರುಡಿದು ಆಸೆ ಅಕ್ಕರಿಸಿದರು. ಅದು ಯಾರ ತೋಟದ ಫಲವು? ನೆರಳಾಶ್ರಯಿಸಿ ಫಲ ಕೀಳ ಬಯಸಿದರೆ ತೋಟದೊಣೆಯ ಡೊಣ್ಣೆ ಏಡಿಗೆ ಬೆನ್ನು ಹುಣ್ಣಾದೀತು ಎನ್ನುವ ನಾನುಡಿಯಂತೆ. ಮೇಡಮ್, ನೀವು ನೋಡಿದ್ರೆ ಆಕಾಶ, ನಾವು ನೋಡಿದ್ರೆ ಭೂಮಿ. ನಮಗೂ ನಿಮಗೂ ಅಜಗಜಾಂತರ ವ್ಯತ್ಯಾಸವಿದೆ ಮೇಡಮ್. ಅಟ್ಟಕ್ಕೆ ಹಾರದ ಗುಬ್ಬಿ ಬೆಟ್ಟಕ್ಕೆ ಹಾರಿದೆ. ಚಚೆ, ಸರಿ ಹೊಂದಲ್ಲ ಮೇಡಮ್ ಇದು.
ರೀ ಯಾಕ್ರಿ ನಮ್ಮಂತವ್ರು ನೋಡಿದ ತಕ್ಷಣ ನಿಮ್ಮಂತ ಬಡವರು ಅದು ಸರಿ ಹೋಗಲ್ಲ, ಇದು ಸರಿ ಹೋಗಲ್ಲ. ಹೃದಯ ಹೃದಯ ಒಂದಾದ್ಮೇಲೆ ಈ ಆಸ್ತಿ ಅಂತಸ್ತು ಕುಲ ಜಾತಿ ಯಾವುದು ಅಡ್ಡ ಬರಲ್ಲ ರೀ.
ಹಾಗಲ್ಲ ಮೇಡಮ್, ನಾನು ಇನ್ನೂ ಕಲಿಬೇಕು, ನನ್ನ ತಂಗಿ ಮದುವೆ ಮಾಡ್ಬೇಕು, ಇನ್ನೂ ಏನೇನೋ ಆಸೆ ಆಕಾಂಕ್ಷೆಗಳಿದ್ದಾವೆ ಮೇಡಮ್.
ಹಾ, ನಿಮ್ಮ ಆಸೆನ ಈಡೇರಿಸ್ಕೊಳ್ಳಿ, ನಾನು ಎಲ್ಲಿ ಬೇಡ ಅಂತ ಹೇಳಿಲ್ವಲ್ಲ. ನಾನು ಹೇಳಿದ್ದು ನಾನ್ ನಿಮ್ ತುಂಬಾ ಲವ್ ಮಾಡ್ತಾ ಇದ್ದೀನಿ, ನನ್ನ ಕೊರಳಿಗೆ ಒಂದ್ ತಾಳಿ ಕಟ್ಟಿ ನಿಮ್ಮ ಮನೆ ಸೊಸೆಯನ್ನ ಮಾಡ್ಕೊಂಡ್ಬಿಟ್ರೆ ಅಷ್ಟು ಸಾಕು ಅಂತ.
ಅದು ನನ್ನ ಕೈಯಿಂದ ಸಾಧ್ಯ ಇಲ್ಲ ಅಂತ ಅನಿಸುತ್ತೆ ಮೇಡಮ್.
ಯಾಕೆ ಕಾರಣ?
ಅಲ್ಲ, ನನ್ನನ್ನ ಒಂದು ಮಾತು ಕೇಳಿ ಬಂದ ವಿಷಯ ನಿಮಗೆ ಹೇಳ್ತೀನಿ.
ರೀ, ನನ್ನಂತ ಹುಡುಗಿನ ನಿಮ್ಮಣ್ಣ ಒಪ್ಪೋದಿಲ್ಲ ಅಂತ ಹೇಳೋದಿಲ್ಲ. ನನ್ನ ನೋಡಿದ ತಕ್ಷಣ ಅವ್ರು ಒಪ್ಪುತ್ತಾರೆ. ನಿಮಗೆ ಏನೇನು ಕಾರ್ಯಗಳಿವೆ ಎಲ್ಲ ಮುಗಿಸ್ಕೊಂಡ್ಬಿಡಿ. ಆದ್ರೆ ನೀವು ನನ್ನ ಕೈ ಬಿಡ್ತೀನಿ ಅಂತ ಮಾತ್ರ ಹೇಳ್ಬೇಡಿ. ಯಾಕಂದ್ರೆ ನೀವು ನನ್ನ ಕೈ ಬಿಟ್ಟಿದ್ದೆ ನಿಜ ಆದ್ರೆ ಈಗ್ಲೇ ಯಾವ್ದಾದ್ರೂ ಬಾವಿನ ಕೆರೆನ ನೋಡ್ಕೊಂಡು ಸತ್ತು ಹೋಗ್ಬಿಡ್ತೀನಿ.
ನನ್ನ ಹೃದಯದಲ್ಲಿ ಒಂದಾಗಿ, ದೇಹದಲ್ಲಿ ಎರಡಾಗಿ, ಹಾವಿನ ಹೆಡೆಯಲ್ಲಿ ರತ್ನವು ನೀನಾಗಿ, ಆಕಾಶದಲ್ಲಿ ಮಿನುಗುವ ನಕ್ಷತ್ರ ನೀನಾಗಿ.